ವಿವೇಕ್ ರೆಡ್ಡಿ ವಿವೇಕ್ ರೆಡ್ಡಿ ಅವರು ನೇಮಕ ಆಗಿರೋದು ನಮ್ಮೆಲ್ಲರಿಗೂ ಒಂದು ಒಂದು ಸಂಕ್ರಾಂತಿ ಹಬ್ಬನೇ ಆಗಿದೆ. ಈ ಸಂದರ್ಭದಲ್ಲಿ ಹೇಳೋದೇನೆಂದರೆ, ಒಬ್ಬ ವಕೀಲರಾಗಿ, ಪ್ರತಿಭಾವಂತ ವಕೀಲರಾಗಿ, ಹಿರಿಯರು ಕಿರಿಯರು ಅಂದೇ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಧ್ಯೇಯ ಉದ್ದೇಶಗಳನ್ನು ಮನಸ್ಸಲ್ಲಿ ಎಲ್ಲ ತರ್ಕವಾಗಿ ಯೋಚನೆ ಮಾಡಿ ಅವರು ಒಂದು ನಾಯಕತ್ವವನ್ನು ವಹಿಸ್ಕೊಂಡಿರೋದು ನಮಗೆ ಬಹಳ ಸಂತೋಷ ಅನಿಸಿದೆ. ನಮ್ಮ ವಕೀಲರ ಸಂಘದಲ್ಲಿ ಮುಂದೆ ಯಾವುದೇ ಕಾರ್ಯಕಲಾಪಗಳಲ್ಲಾಗಿರಲಿ ಆಗಿರ್ ಆಗದೇ ಇರತಕ್ಕಂಥ ಕೆಲಸಗಳನ್ನ ಮಾಡ್ತಾರೆ ಅನ್ನೋ ಒಂದು ಅಭಿಮಾನ ವಿಶ್ವಾಸ ನಮಗಿದೆ. ಮತ್ತು ಯಾವುದೇ ಒಂದು ಕುಲ ಭೇದ ಇಲ್ಲದೆ ಅವರು ಚಿಕ್ಕವರು ದೊಡ್ಡವರು ಅಂದೇ ಎಲ್ಲ ಒಂದು ಕುಲಬಾಂಧವರಿಗೆ ಒಳ್ಳೆಯ ಒಂದು ರೆಸ್ಪೆಕ್ಟ್ ನೀಡ್ತಾ ಇರೋದು ನಮಗೆ ಬಹಳ ಉದ್ದೇಶ. ಒಬ್ಬ ವ್ಯಕ್ತಿನ ಯಾವ ಯಾವ ರೀತಿಯಲ್ಲಿ ಪರಿ ಪರಿಶ್ರಮ ವ್ಯಕ್ತಿಗಳು ಯಾರು ಅನ್ನೋ ಇದನ್ನು ಗುರುತಿಸಿ ಅವರು ಒಂದು ದಾಖಲೆಯನ್ನು ಮಾಡೋ ಮಾಡ್ತಾರೆ. ಅವರಿಗೆ ಆಗಿರ್ತಕ್ಕಂಥ ಕೆಲವು ವಿಶ್ವಾಸಗಳು ನಮ್ಮ ಮೇಲೆ ಇದೆ. ಆಮೇಲೆ ನಮ್ಮ ನಮ್ಮ ವಕೀಲರ ಸಂಘದಲ್ಲಿ ಈ ಈ ಒಂದು ಸಂಘ ಟೂ ತೌಸಂಡ್ ಟ್ವೆಂಟಿ ಫೈವಿಂದ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ವರೆಗೆ ಏನು ಅಧಿಕಾರ ಒಂದು ವೃಂದದಲ್ಲಿ ನಾವೆಲ್ಲ ಕೆಲಸಗಳು ಮಾಡಿದ್ದೀವಿ. ಆ ಒಂದು ಕೆಲಸಗಳು ಮಾಡಿರ್ತಕ್ಕಂಥ ವಿಶ್ವಾಸ ಅವರು ಅದನ್ನು ನೆರವೇರಿಸಿ ನಮ್ಗಳಿಗೆಲ್ಲ ಒಂದು ಸಿಹಿ ಸುದ್ದಿನ ಹಂಚ್ತಾರೆ ಅಂತೇಳಿ ಈಗಾಗಲೇ ನಮ್ಗಳಿಗೆ ನಮ್ಮ ವಕೀಲರ ಒಂದು ಏನು ಚಟು ಯಾವುದೇ ಕುಂದುಕೊರತೆಗಳಿಗೆ ಚಟುವಟಿಕೆಗಳಿಗೆ ಅವರು ಸ್ಪಂದಿಸ್ತಾ ಸ್ಪಂದಿಸ್ತಾರೆ. ಅವರು ಈ ಇವತ್ತಿಗೆ ವಕೀಲರ ಒಂದು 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 ಅವಧಿಗೆ ಏನು ಅವರು ಈ ಒಂದು ವಕೀಲರ ಸಂಘದಲ್ಲಿ ಮಾ ಕೆಲಸ ಕಾರ್ಯಗಳು ಮಾಡಿದ್ದಾರೆ, ಅವೆಲ್ಲ ತುಂಬ ಹಾಳ ತುಂಬ ತುಂಬ ಎಲ್ಲ ಮೆಚ್ಚುಗೆಯನ್ನು ವ್ಯಕ್ತಪಡಿಸೋದ್ರಿಂದನೇ ಅವರು ಇಶ್ ಇವತ್ತು ಇಷ್ಟೊಂದು ಲೀಡಿಂಗಲ್ಲಿ ಗೆದ್ದಿರೋದು. ಆಮೇಲೆ ಅವ್ರದ್ದೇ ಒಂದು ಭಾವನಾತ್ಮಕ ಉದ್ದೇಶ, ಅವ್ರದ್ದೇ ಆಗಿರ್ತಕ್ಕಂಥ ಕಾರ್ಯಚಟುವಟಿಕೆ ಮತ್ತು ಅವ್ರದ್ದೇ ಇರತಕ್ಕಂಥ ಪರ್ಸ್ನಾಲಿಟಿ, ಅವರಲ್ಲಿರ್ತಕ್ಕಂಥ ಒಂದು ಒಂದು ವಿದ್ಯೆ, ಮೌನ, ಬಂಗಾರ ಎಲ್ಲ ಅವರಲ್ಲಿದೆ. ಆ ನಾಯಕತ್ವಕ್ಕೆ ಅವರು is very suitable person for every one, is the only a person for each other ಅಂತೇಳಿ ನಾವು ಈ ಒಂದು ಸಂದರ್ಭದಲ್ಲಿ ಚಪ್ಪಾಳೆ ತಟ್ಟಿ ಹೇಳ್ತೀವಿ.
ಅವರ ವಕೀಲರ ಭವನ ಚುನಾವಣೆಯಲ್ಲಿ ಅಭೂತಪೂರ್ವ ಯಶಸ್ವಿ ಪಡೆದಿದ್ದಾರೆ ಸುಬ್ಬಾರೆಡ್ಡಿಯವರು. ಮತ್ತು ಎಲ್ಲ ಹಿರಿಯ ಮತ್ತು ಕಿರಿಯ ವಕೀಲರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈ ಹಿಂದೆ ಮೂರು ವರ್ಷಗಳ ಕಾಲ ಮಾನ್ಯ ವಿವೇಕ್ ಸುಬ್ಬಾರೆಡ್ಡಿಯವರು ಎಲ್ಲ ವಕೀಲರ ಜ್ವಲಂತ ಸಮಸ್ಯೆಗಳೇನಿತ್ತು ಅದನ್ನು ಪರಿಹರಿ ಪರಿಹರಿಸುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ.
ಎರಡನೇದಾಗಿ, ಎಲ್ಲ ವಕೀಲ ಬಂಧುಗಳ ಜೊತೆಯಲ್ಲಿದ್ದು ಅವರ ಕಷ್ಟಗಳಿರ್ಬೋದು ಅಥವಾ ಏನು ಇವತ್ತಿನ ಆ, ವಿದ್ಯಮಾನ ಕಾಲದಲ್ಲಿ ಇರ್ತಕ್ಕಂಥ ಏನು ಬೆಳವಣಿಗೆ ಇದೆ, ಅದನ್ನೆಲ್ಲವೂ ಕೂಡ ಮಾನ್ಯ ಅಧ್ಯಕ್ಷರು ವಕೀಲರ ಜೊತೆ ಸಂಪರ್ಕವನ್ನು ಇಟ್ಕೊಂಡು, ಸತತವಾಗಿ ಸಂಪರ್ಕವನ್ನು ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ.
ಸರ್ ಬನ್ನಿ ದಿನೇಶ್.
ಆ ಕಾರಣಕ್ಕೋಸ್ಕರ ಎಲ್ಲ ಈ ಹಿಂದೆನೇ ಎಲ್ಲ ವಕೀಲ ಮಿತ್ರರು ಮತ್ತೊಮ್ಮೆ ಅವರಿಗೆ ಅವಕಾಶ ಕೊಡಬೇಕು. ಅವಕಾಶ ಕೊಟ್ಟರೆ ಇವೆಲ್ಲ ಸಮಸ್ಯೆಗಳು ಏನು ಅಭಿವೃದ್ಧಿ ಕೆಲಸ ಕಾರ್ಯಗಳು ಇರ್ಬೋದು ಅಥವಾ ಕೆಲವು ಕಾನೂನುಗಳು ಹೊಸದಾಗಿ ಅನುಷ್ಠಾನಗೊಂಡಿದೆ, ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಿಬಿಟ್ಟು ಕೋರ್ಟ್ ಪ್ರೊಸೀಡಿಂಗಲ್ಲಿ ಎಫೆಕ್ಟಿವ್ ಆಗಿ ಕೆಲಸ ಆಗಬೇಕಂತಂದರೆ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ವಕೀಲರ ಜೊತೆ ಇದ್ದು ಅವರು ಕಾರ್ಯ ಕೆಲಸಗಳನ್ನು ಮಾಡ್ಕೊಂಡು ಬಂದಿರೋದ್ರಿಂದ ನಾವೆಲ್ಲರೂ ಸೇರಿ ಅವ್ರಿಗೆ ಸಪೋರ್ಟನ್ನು, ಬೆಂಬಲವನ್ನು ಕೊಟ್ಟಿರೋದ್ರಿಂದ ಅವರು ಆಯ್ಕೆಯಾಗಿದ್ದಾರೆ. ಎಲ್ಲ ಬಹುತೇಕ ಎಲ್ಲ ವಕೀಲರು ಕೂಡ ಇದು ಆಮ್, ಆ, ಏನಂತಂದ್ರೆ ಎಲ್ಲ ವಕೀಲರಲ್ಲೂ ಕೂಡ ಹರ್ಷವನ್ನು ತಂದಿದೆ.
ಸರ್, ಮತ್ತೊಂದು ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀವಿ. ಏನಂದರೆ, ಬೆಂಗಳೂರು ನಗರ ಪ್ರದೇಶದಲ್ಲಿ ಅಡ್ವೊಕೇಟ್ಸ್ ಆಗಬೇಕು ಅಂದರೆ ಒಂದು ಮಾರಲ್ ಸಪೋರ್ಟು, ಒಂದು ಅವ್ರಿಗೆ ಮಾರ್ಗದರ್ಶನ ಭಾಳಷ್ಟು ಸಿಗುತ್ತೆ. ಅದೇ ಬೆಂಗಳೂರು ಗ್ರಾಮಾಂತರ ಹಳ್ಳಿಗಾಡಿನಲ್ಲಿ ಒಂದು ಅಡ್ವೊಕೇಟ್ಸ್ ಆಗಬೇಕಂದ್ರೆ ಭಾಳಷ್ಟು ತೊಂದರೆಗಳಿರುತ್ತೆ. ಅವ್ರಿಗೇನಾದರೂ ಒಂದು ತಮ್ಮ ಕಡೆಯಿಂದ ಆ, ವಕೀಲರ ಭವನದಿಂದ ಇದು ಮಾಡ್ಬೇಕು ಸರ್, ಸಪೋರ್ಟಿಂಗ್.
ಆ ಇದಕ್ಕೆ ಇದಕ್ಕೆ ಒಂದೇ ಉದಾಹರಣೆಯಾಗಿ ಹೇಳ್ಬೇಕಂತಂದ್ರೆ, ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಯೂನಿವರ್ಸಿಟಿ ಯೂನಿಯನ್ ಲೀಡರ್ ಆಗಿರ್ತಕ್ಕಂಥವ್ರು ನಮ್ಮ ಡಾಕ್ಟರ್ ಎ ಆರ್ ಗೋವಿಂದ ಸ್ವಾಮಿ ಅವರು. ಅವರು ಈ ಥರ ಇವರು ನಮ್ಮ ವಿವೇಕ್ ಸುಬ್ಬಾರೆಡ್ಡಿ ಅವರು ಕೂಡ ನಮ್ಮ ಯೂನಿವರ್ಸಿಟಿ ಲಾ ಕಾಲೇಜಲ್ಲೇ ಓದ್ದವರು. ಅವಾಗ ಆ ಕಾಲದಿಂದ ನಮ್ಮ ಅವ್ರಿಗೆ ಸಂಪರ್ಕ ಇರೋ ಸಂದರ್ಭದಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಏನು ಆಮ್, ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥ ವಕೀಲರಿಗೆ ಅಥವಾ ನಮ್ಮ ಎಸ್ ಸಿ ಎಸ್ ಟಿ ಇರ್ಬೋದು ಅಥವಾ ಬಡವರು ಇರ್ಬೋದು, ದಮನಿತ ದ- ದಲಿತರು ಇರ್ಬೋದು, ಅಲೆಮಾರಿ ವರ್ಗದವರು ಇರ್ಬೋದು, ಇಂಥ ಒಂದು ಅಡ್ವೊಕೇಟ್ಸ್ ಎಲ್ಲ ಗುರುತಿಸಿ ಅವ್ರಿಗೆ ಸ್ವಲ್ಪ ಮ್, ಈ ಪ್ರೆಸೆಂಟೇಷನ್ ಸ್ಕಿಲ್ನ ಯಾವ ರೀತಿ ಕೋರ್ಟ್ ಪ್ರೊಸೀಡಿಂಗ್ಸ್ ಅಲ್ಲಿ ಪ್ರೆಸೆಂಟೇಷನ್ ಮಾಡಬೇಕು, ಎಫೆಕ್ಟಿವ್ ಆಗಿ ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು ಅಂತಕ್ಕಂಥ ಇದನ್ನೆಲ್ಲ ಮಾಡಬೇಕು ಅಂತ ಇವರೇ ಒಂದು ಇನ್ನೂರು ಮುನ್ನೂರು ಅಡ್ವೊಕೇಟ್ನ ಸೇರಿಸಿ ಅವ್ರಿಗೆಲ್ಲ ಮಾರ್ಗದರ್ಶನ ಮಾಡಿ ವಿವೇಕ್ ಸುಬ್ಬಾರೆಡ್ಡಿ ಅವ್ರಿಗೆ ಸಪೋರ್ಟ್ ಮಾಡಬೇಕು.
ಹೌದು ಸರ್.
ಅದರಿಂದ ಅವರು ಎಲ್ಲ ಆ, ಮ್, ದಮನಿತ ವರ್ಗದ ಅಡ್ವೊಕೇಟ್ಗಳು ಕೂಡ ಆ, ಮಾರ್ಗದರ್ಶನವನ್ನ ಮಾಡಿ ಆ ಥರದ ಏನು ಕಾರ್ಯಾಗಾರಗಳನ್ನು ಮಾಡಿಸಿ ವಕೀಲರ ಸಂಘದಲ್ಲಿ ಅವ್ರಿಗೆ ಆ, ತೀಕ್ಷ್ಣವಾಗಿ ಅಂದರೆ ಪ್ರೆಸೆಂಟೇಷನ್ ಮಾಡೋ ಸ್ಕಿಲ್ನ ಅಭಿವೃದ್ಧಿ ಆ, ಆಗ್ಲಿಕ್ಕೆ ಸಹಕಾರಿ ಆಗುತ್ತೆ ಅಂತಕ್ಕಂಥದ್ದನ್ನ ಈಗಲೂ ಕೂಡ ಅವ್ರಿಗೆ ಮನವಿ ಮಾಡಿದ್ರು. ಆ ನಿಟ್ಟಿನಲ್ಲಿ ನಾನು ಪೂರಕವಾಗಿ ಕೆಲಸ ಮಾಡ್ತೀನಿ ಅಂತ ಅವ್ರು ಭರವಸೆಯನ್ನು ಕೂಡ ಕೊಟ್ಟರು.